ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೆಳಗ್ಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಹೇಗಿದೆ ನೋಡಿ ಟೀಮ್ India playing eleven. ಇನ್ನು ಇಂದು India vs Bangladesh ನಡುವಿನ champions trophy ಯ ಎರಡನೇ ಪಂದ್ಯ ನಡೀತಾ ಇದೆ. ನಮ್ಮ ಟೀಮ್ ಇಂಡಿಯಾ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ದುಬೈ ಅಂಗಳದಲ್ಲಿ ಈ ಒಂದು ಪಂದ್ಯ ಆಡ್ತದೆ. ಹೀಗಾಗಿ ನಮ್ಮ team India playing eleven Bangla ವಿರುದ್ಧ ಹೇಗಿರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು Kannada Sports Official ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂದು ಭಾರತ ಬಾಂಗ್ಲಾ ತಂಡವನ್ನು ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂದಿನ ಪಂದ್ಯಕ್ಕೆ ನಮ್ಮ ಟೀಮ್ India playing eleven ಈ ಥರ ಇರಲಿದೆ. ಎಂದಿನಂತೆ Rohit Sharma ಕ್ಯಾಪ್ಟನ್ ಆದರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು Shubaman gill. ನಂಬರ್ ತ್ರೀಲಿ Virat kohli ಬಂದರೆ ನಂಬರ್ ಫೋರ್ ಶ್ರೇಯಸ್ ಅಯ್ಯರ್, ನಂಬರ್ ಫೈವಲ್ಲಿ ಕೆ ಎಲ್ ರಾಹುಲ್ ಅಥವಾ ರಿಷಬ್ ಪಂತ್ ಅವರು ಬರ್ಬೋದು. ನಂಬರ್ ಸಿಕ್ಸಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಇದ್ದರೆ ನಂಬರ್ ಸೆವೆನ್ ಎಂದಿನಂತೆ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್, ನಂಬರ್ ಏಟಲ್ಲಿ jadeja ಇದ್ದರೆ ನಂಬರ್ ನೈನಲ್ಲಿ ವರುಣ್ ಚಕ್ರವರ್ತಿ ಅಥವಾ ಕುಲ್ದೀಪ್ ಯಾದವ್ ನಮ್ಮ ತಂಡದಲ್ಲಿ ಆಡ್ಬೋದು. ಬಟ್ ನಂಬರ್ ಟೆನ್ ನಮ್ಮ ಬಾಲಿಂಗ್ನಲ್ಲಿ ಇದೀಗ ಬುಮ್ರಾ ಇರೋದಿಲ್ಲ. ಬಟ್ ಅವರ ಬದಲಾಗಿ ಅರ್ಷದೀಪ್ ಸಿಂಗ್ ಅವರು ಬರ್ತಾರೆ. ಬಟ್ ಅದೇ ಥರ ಮೊಹಮ್ಮದ್ ಶಮಿ ಮತ್ತು ಅರ್ಷದೀಪ್ ನಮ್ಮ ತಂಡದ ಕೀ ಬೌಲರ್ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ team India playing eleven Bangla ವಿರುದ್ಧ ಅಂತ ಹೇಳ್ಬೋದು. Thank you.